ಓಂ ನಮಃ ಶಿವಾಯ. ನಮ್ಮೆಲ್ಲರ ಅಂತರಾತ್ಮವನ್ನು ಬಲ್ಲಂತಹ ಪರಮಾತ್ಮನು ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ video ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್, ನಮಸ್ತೆ. ನಾನು ನಿಮ್ಮ Chandana Santosh ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತೊಂದು ಒಳ್ಳೆಯ ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡಬೇಕು, ಅದು ನಿಮಗೆ ಯೂಸ್ಫುಲ್ ಆಗಿರುವ ಯೂಸ್ಫುಲ್ ಆಗುವಂಥ ಮಾಹಿತಿಯನ್ನು ಕೊಡಬೇಕು ಅಂತ ಈ video ನ ಮಾಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ video ನ ಎಂಡ್ವರೆಗೂ ನೋಡಿದ್ರೆ ನಿಮಗೆ ನಾನು ಏನು ಹೇಳಿದೆ ಅನ್ನೋದು ಗೊತ್ತಾಗುತ್ತೆ. ಆಗಲೇ ತಮ್ಮನೇಲಿ ನೋಡಿದ ಮೇಲೂ ಗೊತ್ತಾಗಿರುತ್ತೆ ಇವತ್ತು ನಾನು ಯಾವ ವಿಷಯದ ಬಗ್ಗೆ video ನ ಮಾಡ್ತಾ ಇದ್ದೀನಿ ಅಂತೇಳಿ. ಸೊ ಅದೇ ಏನಪ್ಪ ಅಂತಂದರೆ, ನಾವು ಯಾವುದಾದ್ರೂ ಕೆಲಸದ ಮೇಲೆ ಹೊರಗಡೆ ಹೊರಟಾಗ ಆ ಕೆಲಸ ಸರಾಗವಾಗಿ ಆಗಬೇಕು ಅಂತಂದರೆ ಒಂದು ವಿಷಯ ಅಂದರೆ ಒಂದು ಟಿಪ್ಸನ್ನು ಫಾಲೋ ಅಪ್ ಮಾಡಿ ನಾವು ಹೋದ್ವಿ ಅಂದರೆ ಆ ಕೆಲಸದಲ್ಲಿ ಏನಾದರೂ ಅಡೆತಡೆಗಳು ಅಡೆತಡೆಗಳು ಬರ್ತಾ ಇದ್ದರೆ ಸೊ ಅದು ನಿವಾರಣೆ ಆಗತ್ತೆ. ಇದನ್ನು ಒಬ್ಬರು ದೊಡ್ಡ ಆಸ್ಟ್ರಾಲಜಿಸ್ಟ್ ಹೇಳಿರುವಂಥ ಮಾತು. ನಾನು ಸಾಕಷ್ಟು ಬಾರಿ ಇದನ್ನು ನನ್ನ ಜೀವನದಲ್ಲಿ ಅಂದರೆ ನಾನು ಹೋಗ್ತಕ್ಕಂಥ ಯಾವುದೇ ಕೆಲಸಗಳಲ್ಲಿ ಇದನ್ನು ಅಪ್ಲೈ ಮಾಡಿಕೊಂಡಾಗ ಸೊ ಆ ಕೆಲಸ ತುಂಬ ಸರಾಗವಾಗಿ ಆಗಿದೆ. ಸೊ ಈ ವಿಷಯನ ನಿಮ್ಮೊಂದಿಗೆ ಹಂಚ್ಕೋಬೇಕು ಅನ್ನೋ ಉದ್ದೇಶ, ನಿಮಗೂ ಯಾರಿಗಾದರೂ ಇದು ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ video ಈ ವಿಷಯನ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ video ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು video ನ ನೋಡಿ Youtube ಲ್ಲಿ ನನಗೆ support ಮಾಡಿ. ಸೊ video ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಏನಾದರೂ ಕನ್ಫ್ಯೂಷನ್ ಇದ್ದರೆ ಕಮೆಂಟ್ ಮೂಲಕ ನೀವು ನನಗೆ ಕೇಳ್ಬೋದು. ಸೊ ಏನಪ್ಪ ಅಂತಂದರೆ ಜಾಸ್ತಿ ಟೈಮ್ ತೊಗೋದಿಲ್ಲ, ಈಸಿಯಾಗಿ ಸರಳವಾಗಿ ಹೇಳ್ಬಿಡ್ತೀನಿ. ಸೊ ತುಂಬ ಟೈಮ್ ತೊಗೊಂಡ್ವಿ ಅಂದರೆ ಕೆಲವೊಂದಿಷ್ಟು ಜನಕ್ಕೆ ಟೈಮ್ ಇರೋದಿಲ್ಲ. ಸೊ ಹಾಗಾಗಿ ಇನ್ನು ಏನಪ್ಪ ಅಂತಂದರೆ, ನಾವು ಯಾವುದಾದ್ರೂ ಒಂದು ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇರ್ತೀವಿ. ಕೆಲವೊಂದು ಕೆಲವೊಂದು ಸರ್ತಿ ಏನಾಗುತ್ತೆ ಅಂದರೆ ವೇಳೆಗಳು, ಗಳಿಗೆ, ಆ ಟೈಮಿಂಗ್ಸು ಮತ್ತು ನಾವು ಹೋಗ್ತಕ್ಕಿರುವಂಥ ಕೆಲಸದಲ್ಲಿ ಏನಾದರೂ ಅಡೆತಡೆಗಳು ಉಂಟಾಗ್ತಾ ಉಂಟಾಗ್ತಾನೆ ಇರುತ್ತೆ. ಸೊ ಅಲ್ಲಿ ನಮ್ದು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಇದ್ದರೂ ಕೂಡ ಏನಾದರೂ ತೊಂದರೆ ಆಗ್ತಾ ಇರುತ್ತೆ. ಸೊ ಅಂಥ ಕೆಲಸಗಳಿಗೆ ನಾವು ಅದು ಇಂಪಾರ್ಟೆಂಟ್ ಇದೆ, ಸೊ ಅದು ಮುಖ್ಯವಾದದ್ದಿದೆ, ಅದರಲ್ಲಿ ಏನೂ ತೊಂದರೆ ಆಗಬಾರ್ದು ಅಂತ ನೀವು ಅಂದ್ಕೊಂಡು ಆ ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇದ್ದರೆ ಸೊ ಈ ಒಂದು ಟಿಪ್ಸನ್ನು ನೀವು ಫಾಲೋ ಅಪ್ ಮಾಡಿ ಹೋದ್ರಿ ಅಂದರೆ ಆ ಕೆಲಸ ತುಂಬ ಸರಾಗವಾಗಿ ಆಗುತ್ತೆ. ಏನಪ್ಪ ಅಂತಂದರೆ ಇನ್ನೊಂದು ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ ಸಣ್ಣ ಪುಟ್ಟ ವಿಷಯಗಳ ಸಣ್ಣ ಪುಟ್ಟ ಕೆಲಸಗಳಿಗೆ ಈ ಥರದ ವಿಷಯನ ಫಾಲೋ ಅಪ್ ಮಾಡಿ ಹೋಗಿ ಅದು ಆಗಲಿಲ್ಲ ಇದು ಆಗಲಿಲ್ಲ ಅಂತ ಹೇಗಿರಿಂದ ಅನ್ನೋದು ತಪ್ಪು. ಸೊ ಯಾಕಂದರೆ ಆ ಕೆಲಸದಲ್ಲಿ ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಇರಬೇಕು. ಆ ಕೆಲಸ ನಿಮಗೆ ಆಗ್ತಾ ಇದೆ, ಸೊ ಅದಾಗತ್ತೆ ಅನ್ನುವಂಥ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಇದ್ದಾಗ ಕೆಲವೊಂದು ಸರ್ತಿ ಏನಾಗುತ್ತೆ, ನಾವು ಹೋಗ್ತಕ್ಕಂಥ ಟೈಮಿಂಗ್ ಎಲ್ಲ ಸರಿಯಾಗದೇ ಇದ್ದರೆ, ವೇಳೆ ಎಲ್ಲ ಸರಿಯಾಗಿ ಇಲ್ಲದೇ ಇದ್ದರೆ ಆ ಕೆಲಸ ಆಗ್ತಾ ಇರೋದಿಲ್ಲ. ಅಂಥ ಸಮಯದಲ್ಲಿ ಈ ಟಿಪ್ಸ್ಗಳನ್ನು ಫಾಲೋ ಅಪ್ ಮಾಡಿ ಹೋಗಬೇಕು. ಸುಮ್ಮನೆ ಸಣ್ಣ ಪುಟ್ಟ ವಿಷಯಕ್ಕೆ ಇದನ್ನು ಫಾಲೋ ಅಪ್ ಮಾಡಿ ಏ ಆಗಿಲ್ಲ ಮೇಡಮ್, ನೀವು ಏನೋ ಹೇಳಿದ್ರಿ ಏನೋ ಆಗೇ ಇಲ್ಲ ಅಂತೇಳಿ ಈ ಈ ಥರ ಅನ್ಬೇಡಿ. ಸೊ ಆ ಕೆಲಸದಲ್ಲಿ ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಇದ್ದರೆ ನೀವು ಹೋಗೋ ಕೆಲಸದಲ್ಲಿ ಯಾವತ್ತು ನೀವು ಹೋಗ್ತಾ ಇರುವಂಥ ಕೆಲಸದಲ್ಲಿ ಈ ಟಿಪ್ಸನ್ನು ಫಾಲೋ ಅಪ್ ಮಾಡಿ ಹೋದರೆ ಯಾವುದೇ ಅಡೆತಡೆಗಳು ಆಗೋದಿಲ್ಲ, ತುಂಬ ಸರಾಗವಾಗಿ ಈ ಕೆಲಸ ಆಗತ್ತೆ. ಸೊ ನಾನು ಕೂಡ ತುಂಬ ಸರ್ತಿ ಇದನ್ನು ಟ್ರೈ ಮಾಡಿ ನೋಡಿದ್ದೀನಿ. ಸೊ ನಾನು ಎಷ್ಟು ಬಾರಿ ಟ್ರೈ ಮಾಡಿದ್ದೀನಿ ಅಷ್ಟು ಬಾರಿ ನಾನು ಹೋಗ್ತಕ್ಕಂಥ ಕೆಲಸ ಎಲ್ಲ ತುಂಬ ಸರಾಗವಾಗಿ ಆಗಿದೆ, ಸರಳವಾಗಿ ಆಗಿದೆ. ಸೊ ಹಾಗಾಗಿ ನಿಮ್ಮೊಂದಿಗೆ ಇದನ್ನು ಶೇರ್ ಮಾಡ್ಕೊಂಡ್ವಿ ಅಂದರೆ ನಿಮಗೂ ಯಾರಿಗಾದರೂ ಇದು ಈ ಥರ ಹೆಲ್ಪ್ ಆಗ್ಬೋದು ಅನ್ನೋ ಉದ್ದೇಶದಿಂದ ಶೇರ್ ಮಾಡ್ತಾಯಿದ್ದೀನಿ.
ಏನಿಲ್ಲ, ತುಂಬ ಈಸಿಯಾಗಿದೆ. ಏನಪ್ಪ ಅಂತಂದರೆ, ಒಂದು ಏಲಕ್ಕಿಯನ್ನು ನೀವು ತಗೋಬೇಕು. ಏಲಕ್ಕಿಯನ್ನು ತಗೊಂಡು ಅದನ್ನು ಬಲಗೈ ಮುಷ್ಟಿಯಲ್ಲಿ ಹಿಡ್ಕೋಬೇಕು. ಏಲಕ್ಕಿ ಚೆನ್ನಾಗಿರೋದು ಇರಬೇಕು. ಏನಪ್ಪ ಅಂತಂದರೆ ಒಳಗೆ ಕಾಳುಗಳೆಲ್ಲ ತುಂಬ ಚೆನ್ನಾಗಿರಬೇಕು. ಸೊ ಪೊಳ್ಳು ಪೊಳ್ಳಾಗಿರುತ್ತಲ್ಲ, ಆ ಥರ ಏಲಕ್ಕಿಯನ್ನು ತೊಗೋಬಾರ್ದು. ಒಂದು ಚೆನ್ನಾಗಿರೋ ಏಲಕ್ಕಿಯನ್ನು ತೊಗೊಂಡು ಬಲಗೈಯಲ್ಲಿ ಅದನ್ನು ಇಟ್ಕೊಂಡು ಈ ಥರ ಮುಷ್ಟಿ ಮಾಡ್ಕೋಬೇಕು. ಸೊ ಮುಷ್ಟಿ ಮಾಡ್ಕೊಂಡ್ಮೇಲೆ ಅದನ್ನು ಈ ಥರ ನಾವು ಮುಷ್ ಬಲಗೈಯಲ್ಲಿ ಅದನ್ನು ಈ ಥರ ಮುಷ್ಟಿ ಮಾಡಿಕೊಂಡು ಹಿಡಿದ ಮೇಲೆ ಶ್ರೀಂ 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 ಅನ್ನೋ ಮಂತ್ರವನ್ನು ಹೇಳಬೇಕು. ಶ್ರೀಂ ಅನ್ನೋ ಮಂತ್ರ ಅದೇನು ದೊಡ್ಡ ಮಂತ್ರ ಇಲ್ಲ. ಸೊ ಶ್ರೀಂ ಅನ್ನೋ ಮಂತ್ರವನ್ನು ನಾವು ಬಲಗೈ ಮುಷ್ಟಿಯನ್ನು ಈ ಥರ ಮುಂದ್ಗಡೆ ಮಾಡಿಕೊಂಡು ಏಲಕ್ಕಿಯನ್ನು ಹಿಡ್ಕೊಂಡು ಶ್ರೀಂ ಅನ್ನೋ ಮಂತ್ರವನ್ನು ಹನ್ನೊಂದು ಬಾರಿ ಪಠನೆ ಮಾಡಬೇಕು. ಸೊ ಶ್ರೀಂ ಶ್ರೀಂ ಅಂತ ಹನ್ನೊಂದು ಬಾರಿ ನಾವು ಅಂದಮೇಲೆ ಆ ಏಲಕ್ಕಿಯನ್ನು ತೆಗೆದು ಆ ಏಲಕ್ಕಿಯನ್ನು ತಿಂದು ನೀವು ಕೆಲಸಕ್ಕೆ ಹೋದ್ರಿ ಅಂತಂದರೆ ನಿಮ್ಮೆಲ್ಲ ಕೆಲಸಗಳು ಸರಾಗವಾಗಿ ಆಗುತ್ತೆ, ಯಾವುದೇ ರೀತಿ ಅಡೆತಡೆಗಳು ಆಗೋದಿಲ್ಲ. ಸೊ ಇದೊಂದು ಸಣ್ಣ ಸಿಂಪಲ್ ಆದಂಥ ಟಿಪ್ಸ್ ಅಂತ ಅನ್ಕೋಬೋದು ನೀವು. ಬಟ್ ಸಿಂಪಲ್ ಆಗಿದೆ, ಬಟ್ ಇದರ ರಿಸಲ್ಟ್ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಆಗಿದೆ. ಸೊ ನಾನು ನಾ ನಾನು ಈಗಾಗಲೇ ಹೇಳಿದೆ, ನಾನು ತುಂಬ ಸರ್ತಿ ಟ್ರೈ ಮಾಡಿದ್ದೀನಿ ಅಂಥೇಳಿ. ಸೊ ನಾನು ಟ್ರೈ ಮಾಡಿದಾಗೆಲ್ಲ ಇದು ಸಕ್ಸಸ್ಫುಲ್ ಆಗಿದೆ. ಸೊ ನಿಮಗೂ ಯಾರಿಗಾದರೂ ಈ ಥರ ಹೆಲ್ಪ್ ಆಗ್ಬೋದು ಅನ್ನೋ ಉದ್ದೇಶದಿಂದ ಇದನ್ನು ಹೇಳ್ತಾ ಇದ್ದೀನಿ. ತುಂಬ ಈಸಿ. ಒಂದು ಏಲಕ್ಕಿಯನ್ನು ತಗೊಂಡು ಬಲಗೈ ಮುಷ್ಟಿಯಲ್ಲಿ ಅದನ್ನು ಹಿಡ್ಕೊಂಡು ಶ್ರೀಂ ಶ್ರೀಂ ಅನ್ನೋ ಮಂತ್ರವನ್ನು ಹನ್ನೊಂದು ಬಾರಿ ಪಠನೆ ಮಾಡಿ ಆ ಏಲಕ್ಕಿಯನ್ನು ನೀವು ತಿಂದು ಆ ಕೆಲಸಕ್ಕೆ ಹೋದ್ರಿ ಅಂದರೆ ಆ ಕೆಲಸ ನಿಮ್ಮದು ತುಂಬ ಸರಾಗವಾಗಿ ಆಗುತ್ತೆ. ಇನ್ನೂ ಒಂದು ಟಿಪ್ಸ್ ಏನಪ್ಪ ಅಂತಂದರೆ, ಇದು ಕಾಮನ್ ಆಗಿ ಎಲ್ಲರಿಗೂ ಗೊತ್ತಿರತ್ತೆ, ಬಟ್ ಆದರೂ ಈ ವಿಷಯ ನಾನು ಇದನ್ನೇ ಹೇಳ್ತಾ ಇರಬೇಕಾದ್ರೆ, ಸೊ ನೀವು ಯಾವುದಾದ್ರೂ ಕೆಲಸದ ಮೇಲೆ ಹೋಗ್ತಾ ಇದ್ದರೆ ಈ ಒಂದು ಟಿಪ್ಸನ್ನು ಫಾಲೋ ಅಪ್ ಮಾಡಿ ಕೂಡ ಹೋದರೂ ಕೂಡ ನಿಮ್ಮ ಕೆಲಸ ತುಂಬ ಸರಾಗವಾಗಿ ಆಗುತ್ತೆ. ಏನಪ್ಪ ಅಂತಂದರೆ, ಹೋಗಬೇಕಾದ್ರೆ ಮೊಸರು ಜೊತೆಗೆ ಸಕ್ಕರೆಯನ್ನು ಹಾಕ್ಕೊಂಡು ಅದರಲ್ಲಿ ಒಂದು ಏಲಕ್ಕಿಯನ್ನು ಪುಡಿ ಮಾಡಿ ಹಾಕ್ಕೊಂಡು ಆ ಸ ಮೊಸರ ಮತ್ತು ಸಕ್ಕರೆ ಏಲಕ್ಕಿ ಹಾಕಿರುವಂಥ ಮಿಶ್ರಣವನ್ನು ನೀವು ತಿಂದುಬಿಟ್ಟು ಕೆಲಸಕ್ಕೆ ಹೋದ್ರಿ ಅಂದರೆ ಅವಾಗ ಕೂಡ ನೀವು ಹೋಗ್ತಕ್ಕಂಥ ಕೆಲಸ ತುಂಬ ಸರಾಗವಾಗಿ ಆಗುತ್ತೆ. ಸೊ ಎರಡು ಟಿಪ್ಸ್ಗಳನ್ನು ನೀವು ಫಾಲೋ ಅಪ್ ಮಾಡಿದ್ರಿ ಅಂತಂದರೆ ನೀವು ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ಕೆಲಸ, ಅದು ತುಂಬ ಒಳ್ಳೆಯ ಕೆಲಸ ಇದೆ, ಅದು ಆಗಬೇಕಾಗಿದೆ, ಸೊ ಪೆಂಡಿಂಗ್ ಇದೆ ಅಂತೇಳಿ ಈ ಥರ ಎಲ್ಲ ಅನ್ಕೊತಾ ಇರ್ತಾರಲ್ಲ, ಸೊ ಅಂಥ ಸಮಯದಲ್ಲಿ ಇದು ಹೆಲ್ಪ್ ಆಗುತ್ತೆ. ಸೊ ಈ ಟಿಪ್ಸನ್ನು ಫಾಲೋ ಅಪ್ ಮಾಡಿ ನೀವು ಹೋದ್ರಿ ಅಂದರೆ ನಿಮ್ಮೆಲ್ಲ ಕೆಲಸಗಳು ಸರಾಗವಾಗಿ ಆಗುತ್ತೆ. ಸೊ ಇವತ್ತು ಹೇಳ್ತ ಹೇಳಿರುವಂಥ ವಿಷಯ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತೀನಿ. ತುಂಬ ಹೆಲ್ಪ್ಫುಲ್ ಆಗಿರುವಂಥ ಮಾಹಿತಿಯನ್ನು ತಿಳಿಸಿದ್ದೀನಿ ಅಂತ ನಾನು ಅನ್ಕೊತಾ ಇದ್ದೀನಿ. ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನಿಸಿದರೆ ನನಗೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಏನಾದರೂ ಕನ್ಫ್ಯೂಷನ್ ಇದ್ದರೆ ನನಗೆ ಕಮೆಂಟ್ ಮೂಲಕ ನೀವು ಕೇಳ್ಬೋದು. ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ಯಾರೋ ಒಬ್ಬರು Youtube ಲ್ಲಿ ನನಗೆ ಕಮೆಂಟ್ ಮಾಡಿದರು, ಮೇಡಮ್ ನೀವು ಲಿಂಗ ಪೂಜೆಯನ್ನು ಹೇಗೆ ಮಾಡ್ತೀರಾ ಮತ್ತು ಲಿಂಗ ಪೂಜೆ ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೇಳಿದ್ದಾರೆ. ಸೊ ನನಗೆ ತುಂಬ ಅವ್ರಿಗೆ ಮೊದಲು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಭಾಗ್ಯ ಅಂತ ಹೇಳ್ಬೋದು ನೀವು ಈ ಥರ ವಿಷಯ ನನಗೆ ಕೇಳಿರೋದು. ನನಗೆ ಲಿಂಗ ಪೂಜೆ ಮಾಡೋದು ಮತ್ತು ಶಿವನ ಮೇಲೆ ತುಂಬ ಭಕ್ತಿ. ಸೊ ಹಾಗಾಗಿ ಇದ್ರ ಬಗ್ಗೆ ಹೇಳೋದು ನನ್ನ ಒಂದು ಅದೃಷ್ಟ ಅಂತ ನಾನು ಅನ್ಕೊತೀನಿ. ನಾನು ಮುಂದಿನ video ಅಥವಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ಹೇಗೆ ಲಿಂಗ ಪೂಜೆಯನ್ನು ಮಾಡ್ತೀನಿ ಮತ್ತು ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನನಗೆ ತಿಳಿದಿರೋ ಮಟ್ಟಿಗೆ ನಾನು ಎಲ್ಲ ವಿಷಯವನ್ನು ಆ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ.
ಈ video ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ Youtube ಲ್ಲಿ ನನಗೆ support ಕೂಡ ಮಾಡಿ. Thanks for watching video. ಎಲ್ಲರಿಗೂ ಟೇಕ್ ಕೇರ್, ಬಾಯ್.